ಸಿ, ಇಂಟ್ರೆಸ್ಟ್ ಇಲ್ಲ ಅಂದಮೇಲೆ ನನಗೆ ಸಿ, ನಾನೇನಮ್ಮ ಬರಬೇಕಾದ್ರೆ ಒಂದು ಇದಿರಬೇಕು. ನನಗೆ ಇಂಟ್ರೆಸ್ಟ್ ಇಲ್ಲ, ನಾನು ಬ್ಯಾಕ್ಔಟ್ ಆದೆ.
ಸರ್, ನೀವು ಯಾರೋ ಒಬ್ರು ಹೇಳಿದ್ರೆ ಹಳೆ ಸ್ನೇಹಿತರು ಹಿಂಗ್ ಅಂದಿದ್ರು ಅಂತ.
ಅದು ನಾನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ.
ಇವಾಗ JDS ಸೇರ್ಕೊಂಡಿದ್ರಿಂದ ಏನಾರು ಆ ಥರ ಕುತಂತ್ರ ಮಾಡ್ತಾರೆ?
100% 100% JDS ಸೇರಿಕೊಂಡ್ರೆ, ನಾನು JDSಲ್ಲಿ ಇದ್ದೀನಿ, ಜೊತೆಲಿದ್ದೀನಿ ಕುಮಾರಣ್ಣ ಜೊತೆ. ನನಗೊಬ್ಬರೇ ನಾಯಕರು, ಅದು ಕುಮಾರಣ್ಣ.
ಕಾಂಗ್ರೆಸ್ ಇಂದ ನಿಮ್ಗೆ ಏನಾದ್ರು
ಅಧಿಕೃತವಾಗಿ ಪಕ್ಷ ಸೇರ್ಪಡೆ ಆಗಿದ್ದೀರಾ ಸರ್?
ಸರ್, ನೀವು JDS ಕುಮಾರಣ್ಣನೇ ಕೇಳ್ಬೇಕು ನೇರವಾಗಿ ಕ್ವಶನ್.
JDS ಸೇರ್ಪಡೆ ಆಗಿದ್ದೀರಾ ಅಧಿಕೃತವಾಗಿ?
ಅದನ್ನು
ಅಲ್ಲ, ನೀವು ಜಾಯಿನ್ ಆಗಿದ್ದೀರಾ?
ಜಾಯಿನ್ ಅಂದರೆ ಬಾರ್ದು, ಊರು ಬಿಡಬೇಕು. ಈ ಒಬ್ಬ ವ್ಯಕ್ತಿ ಇದ್ದಾನೆ, ಇವಾಗ ಮನ್ಮೋಹನ್ ಎಲೆಕ್ಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾನೆ. ಅವನು ಹೇಳ್ತಾ ಇದ್ದ, ಆವಾಗ ನನಗೆ ಪರಿಚಯ, ಆವಾಗ ಸ್ನೇಹಿತರು ಹೇಳ್ತಾರೆ, ನೀವು ಊರಿಗೆ ಬರಬೇಡಿ, ಏನಕ್ಕೆ ಮಾಡ್ತೀರಾ ಇವ್ರಿಗೆಲ್ಲ ಅಂತ.
ಯಾವ ಪಾರ್ಟಿಯಿಂದ ಸ್ಪರ್ಧಿಸಿದ್ದಾರೆ ಸರ್ ಇವಾಗ ಅವರು?
ಕಾಂಗ್ರೆಸ್ಸಿಂದ ಮಾಡಿದ್ದಾರೆ.
ಅಂದ್ರೆ ನಿಮ್ಮನ್ನ ಕಾಂಗ್ರೆಸ್ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ.
ಆ್ಯಂಡ್ ತೌಸಂಡ್ ಎಷ್ಟು ಪರ್ಸೆಂಟ್ ಇದೆ ಅಷ್ಟು ಪರ್ಸೆಂಟು ಅವರೇ. ಸರ್, ಸರ್ಕಾರಕ್ಕೆ ಮುಜುಗರ ಆಗಿದೆ ಇವಾಗ, ಹೈಕೋರ್ಟಿಂದ ಚಿಮಾರಿ ಹಾಕಿದ್ದಾರೆ. ಇನ್ನೇನಾಗ್ತದೆ? ಯಾರಾದರೂ 72 ಅವರ್ಸ್ಗೆ 307 and arms act release ಆಗೋ ಚಾನ್ಸೇ ಇಲ್ಲ. ತುರ್ತು ವಿಚಾರಣೆ, ತುರ್ತು ಆದೇಶ
307 ಕೊಡಕ್ಕೆ ಬರಲ್ಲ ಅಲ್ಲ.
ಅಲ್ಲ ರೀ. ಸಿ, ಇವತ್ತು ನಾಳೆ ನಮ್ಗಾಗ್ಬೋದು ರೀ, ನಾಳೆ ನಿಮ್ಮ ಮಕ್ಳಿಗೂ ಆಗ್ತಾರೆ ರೀ, ಟಾರ್ಗೆಟ್ ಮಾಡ್ತಾರೆ ರೀ. ಸಮಾಜನ ಉತ್ತಮ ಸಮಾಜ ಅಂತೀರಾ, ನೇರ ನಿಟ್ಟ ದಿನಂತರ ಅಂತೀರಾ, ಏನು ಆಫೀಸ್ಗೆ ಆಫೀಸ್
ಇದು ಅಂತ ಏನೋ ಹೇಳ್ತಿದ್ರಿ ಮನೆ ಆಫೀಸ್ಗೆ. ಸರ್, ಆ ವ್ಯಕ್ತಿ ಬಂದಿರ್ಲಿಕ್ಕೆ ಕಾರಣ ಏನು ಸರ್? ನಿಮ್ಮ ನಡುವೆ ಅವ್ರ ನಡುವೆ ಏನಾದ್ರು ಸ್ನೇಹಿತರು ಅಂತ ಏನಾದ್ರು ಇದೆಯಾ ಸರ್?
ಅಲ್ಲ. ಸಿ, ಫಸ್ಟು ನಾನು ಹೊಡೆಯೋಕ್ಕಿಂತ ಮುಂಚೆ ಟ್ರೆಸ್ ಪಾಸ್ ಆಗಿದೆ, ಅದನ್ನು ಯಾರೂ ಮಾಡ್ತಾ ಇಲ್ಲ, ಕ್ವಶನೇ ಕೇಳ್ತಾ ಇಲ್ಲ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ CCTV photos ಸಿಗುತ್ತೆ ಸ್ಟೇಷನಲ್ಲಿ. ಕಂಪ್ಲೇಂಟ್ 23ನೇ ತಾರೀಕು 5 ಗಂಟೆಯಿಂದ 7.
ಅದಕ್ಕೆ ಕೇಳ್ತಿದ್ದೀವಿ ಸರ್, ಆ ವ್ಯಕ್ತಿ ನಿಮ್ಮ ಆಫೀಸಿಗೆ ಬರಕ್ ಕಾರಣ ಏನು, ಏನಕ್ಕೆ
ಅಲ್ಲ, ಯಾಕೆ ನೀವ್ ಯಾಕೆ ಬರ್ಬೋದಿತ್ತಲ್ಲ?
ನನಗೆ ಅಲ್ಲ, ಕಾರಣ ಯಾರು ಅಂತ ನೀವು ಹೇಳ್ಬೇಕು ಅದನ್ನು.
ಬಂದ್ರು ಅಂತ?
Unknown person, I don't know who is he.
ಸರಿ ಸರ್, CCTV footage ಇದೆ ಅಂತ ಹೇಳಿದ್ರಲ್ಲ, ಬಿಡುಗಡೆ ಮಾಡ್ಬೇಕಿತ್ತು.
Delete ಆಗಿದೆ, ಆಲ್ರೆಡಿ ಡಿಲೀಟ್ ಆಗಿದೆ, ತೊಗೊಂಬಂದು ಡಿಲೀಟ್ ಮಾಡಿದ್ದಾರೆ, ರೆಕಾರ್ಡಿಂಗೇ ಆಗ್ತಾ ಇಲ್ಲ ಅಂತ ಇದ್ದಾರೆ. ಹೆಂಗೆ ಬದುಕ್ಬೇಕು ನಾವು ಕೇಳಿ? ಇನ್ನೂ ಏನು ಕೇಳ್ತೀರಾ ಕೇಳಿ.
ಸರ್, ಆ ವ್ಯಕ್ತಿಗೂ ನಿಮಗೂ ಪರಿಚಯನೇ ಇಲ್ವಾ ಹಾಗಾದ್ರೆ?
ಇಲ್ಲ ಸ್ವಾಮಿ,
ಮತ್ತೆ ಅವ್ರು ಯಾಕೆ ನಿಮ್ಮ ಮನೆಗೆ ಬರ್ತಾರೆ ಸರ್?
ನನಗೆ ಅದು ಪೊಲೀಸವ್ರು ಕೇಳ್ಬೇಕಾ, ನಾನು ಕೇಳ್ಬೇಕಾ ನೀವು?
ಹಾಗಾದ್ರೆ ಯಾರೋ ಅವ್ರನ್ನ ಉದ್ದೇಶಪೂರ್ವಕ ನಿಮ್ಮ ಮನೆಗೆ ಕಳ್ಸಿರೋದ ಸರ್?
ಇದೆಲ್ಲ ಪ್ಲ್ಯಾಂಡ್. 2 ಮಿನಿಟ್ಸ್ಗೆ ಪೊಲೀಸವ್ರು ಬರ್ತಾರೆ, ಹೊಡೆದಾಟ ಎಲ್ಲ ಬಡ್ದಾಟ ಎಲ್ಲ, ಗನ್ ಮ್ಯಾನ್ ತಳ್ಳಿದ್ದಾರೆ. ನಾನು ರೆಕಾರ್ಡ್ ಮಾಡ್ತಾ ಇದ್ಬೇಕಾರೆ ಫೋನ್ನ, ಅವ್ರ ಫೋನ್ ಹೊಡೆದಾಕ್ದೆ ಇನ್ನೇನು ಮಾಡ್ಬೇಕು ನಾನು? ನನ್ನ ಮನೆಗೆ ಬಂದರೆ ಏನು ರೆಕಾರ್ಡ್ ಮಾಡೋದವರು? ನನ್ನ ಆಫೀಸ್ಗೆ ಬಂದು
ಯಾರು ಪೊಲೀಸ್ನವರು ಸರ್ ರೆಕಾರ್ಡ್ ಮಾಡ್ತಿದ್ದು ಪಾಪ ಆ ವ್ಯಕ್ತಿನ?
ಅವನ ವ್ಯಕ್ತಿ ನನಗೆ ಯಾರೋ ಬಾಪ ಏನು ವಿಷಯ, ಯಾರನ್ನೋ ಮಾಡ್ತಾನೆ, ರೆಕಾರ್ಡಿಂಗ್ ಮಾಡ್ತಾನೆ, ಪ್ರೊವೋಕ್ ಮಾಡ್ತಾನೆ, ಹೊಡೆಯೋ ಥರ ಮಾಡಲೇ.
ಅನಾಮಧೇಯ ವ್ಯಕ್ತಿ.
ಬೇಕಾದ್ರೆ ನಿಮ್ಮ ಮನೆಗೆ ಯಾರು ಬಂದರೆ ಬಿಟ್ಬಿಡ್ತೀರಾ ಹೇಳಿ? ನನಗೆ ವಯಸ್ಸು ಲೈಸೆನ್ಸ್ ವೆಪನ್ನ ಕೊಟ್ಟಿರೋದಕ್ಕೆ ಪೂಜೆ ಮಾಡೋದಕ್ಕ?
ಏನ್ ಹೇಳ್ದ ಸರ್ ಆ ವ್ಯಕ್ತಿ ಬಂದು ವಿಡಿಯೋ ಮಾಡ್ತಾ ಇದ್ದ?
ಏನು 2 ನಿಮಿಷ ಆಚೆ ತಳಿಸಿರೋದು ಅಷ್ಟೇ, ಹೋಗೋ ಆಚೆ ಅಂತ ಬೈದಿದ್ದೀನಿ.
ಹಾ ಹಾ, ಏನು ಕಮ್ಯುನಿಕೇಟ್ ಮಾಡ್ಲಿಲ್ವಾ ಅವನು ಒಳಗೆ ಬಂದು?
ಇನ್ನೇನು ಮಾಡ್ಬೇಕು ಸರ್ ನಾನು? ಸರ್ ಹಂಗಿದ್ರೆ ನಾನು ಹೇಳ್ತಾ ಇದ್ದೀನಲ್ಲ, ನಾನು ರೆಡಿ. ನಾನು ಮೊಬೈಲ್ ಚೆಕ್ ಮಾಡ್ಕೊಳ್ಳಿ, ಏನು ಮಾಡ್ಕೊಳ್ಳಿ. ನನ್ನ ವೆಪನ್ ನನ್ನ ಹತ್ರನೇ ಇದೆ, ಮೊಬೈಲ್ ನನ್ನ ಹತ್ರ ಇದೆ, ನಾರ್ಮಲ್ ಇದೆ, ಒಂದು ಸ್ಕ್ರ್ಯಾಚ್ ಆಗಿಲ್ಲ.
ಸರ್ ಅಲ್ಲ, ಅವ್ರು ಗನ್ನ ತೋರಿಸಿ ಬೆದರಿಕೆ ಹಾಕಿದ್ರು ಅಂತ.
ರೀ, ನನ್ನ ವೆಪನ್ ಲೈಸೆನ್ಸ್ ವೆಪನ್ ನನ್ನ ಮನೆಗೆ ಬಂದರೆ ಗನ್ ತೋರಿಸಿದ್ರೆ ಏನು ಮಾಡ್ಬೇಕು ಹೇಳಿ? ಬೈ ಚಾನ್ಸ್ ತೋರಿಸಿದ್ರೆ ಇನ್ನೇನು ಮಾಡ್ಬೇಕು ಹೇಳಿ?
ಅಲ್ಲ, ನಿಮ್ಗೇನಾರು ಆ ವ್ಯಕ್ತಿ ಜೀವ ಬೆದರಿಕೆ ಹಾಕಿದ್ರಾ ಇಲ್ವಾ?
ರೀ, ಅವ್ನು ಯಾರು ಅಂತಲೇ ಗೊತ್ತಿಲ್ಲಲ್ರಿ. ಬಂದ್ಬಿಟ್ಟು ಏಕ್ದಮ್ಮೆ ಬಂದು ನುಗ್ಬಿಟ್ಟು ಬಂದು ರೆಕಾರ್ಡ್ ಮಾಡಿದ್ರೆ ಏನು ಮಾಡ್ಬೇಕು ಹೇಳಿ? ಕಂಪ್ಲೇಂಟ್ ಕೊಡಿ ಅಂತ ಸಬ್ ಇನ್ಸ್ಪೆಕ್ಟ್ರೇ ಬರ್ತಾರೆ, ಬಸವರಾಜ್.
ನೀವೇ ವಿರುದ್ಧವಾಗಿ ಏನು ಕಂಪ್ಲೇಂಟ್ ಕೊಡಲಿಲ್ವಾ ಸರ್ ಈಗ?
ಕೊಡೋಕೆ ಹೋದರೆ ಅರೆಸ್ಟ್. ಅವ್ರು ಬಂದು ನನ್ನ ಅರೆಸ್ಟ್ ಮಾಡ್ಕೊಂಡಿಲ್ಲ, ನಾನಾಗಿ ನಾನೇ ಸ್ಟೇಷನ್ಗೆ ಹೋಗಿರೋದು ಕಂಪ್ಲೇಂಟ್ ಕೊಡೋಕ್ಕೆ.
ಹಾಂ
ಕಂಪ್ಲೇಂಟ್ ಆಗಿದೆ ಅಂದರೆ ನಾನು ಕಂಪ್ಲೇಂಟ್ ಕೊಡೋಣ ಅಂತ ಬಂದರೆ ಕರೆದು ಕೂಡಿಸ್ಬಿಟ್ಟು one day full next day ನನಗೆ ಪ್ರೊಡ್ಯೂಸ್ ಮಾಡ್ತಾರೆ. ನೋಡಿ, ಇಲ್ಲಿ ಶನಿವಾರ ಭಾನುವಾರ ರಜಾ, ಥರ್ಸ್ಡೇ ಫ್ರೈಡೇ ಥರ್ಸ್ಡೇ ಫುಲ್ ಇಟ್ಕೊತಾರೆ, ಫ್ರೈಡೇ ACMಗೆ ಪ್ರೊಡ್ಯೂಸ್ ಮಾಡ್ತಾರೆ, ಕಸ್ಟಡಿಗೆ ತೊಗೊಂತಾರೆ, ಶನಿವಾರ ಭಾನುವಾರ ರಜಾ. ಆದರೂ ನಮ್ಮ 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 ಜೊತೆ ದೇವರಿದ್ದಾರೆ. ಇಮ್ಮಿಡಿಯೇಟಾಗಿ ಹೈಕೋರ್ಟ್ಗೆ ಬರ್ತದೆ, ಸೆಷನ್ ಕೋರ್ಟ್ಗೂ ಹೋಗಿಲ್ಲ ನಾವು, ಡೈರೆಕ್ಟ್ ಹೈಕೋರ್ಟ್. ಇನ್ಮೇಲೆ ಗೊತ್ತಾಗ್ತದೆ. ನಾನು ಒಂದೊಂದೇ ಒಂದೊಂದೇ ಬರಿತೀನಿ. ನೀವು ದಯವಿಟ್ಟು ಮೀಡಿಯಾ ಸ್ನೇಹಿತರಿಗೆ ಹೇಳ್ತೀನಿ, ಪ್ರಮಾಣಿಸಿ ನೋಡಿ ಬರೀರಿ. ತಪ್ಪಿದ್ರೆ ತಪ್ಪೇ
ಸರ್, ಅಲ್ಲ ಸರ್, ನೀವು ಮನ್ಮೂಲ ಎಲೆಕ್ಷನ್ ರೆಡಿ ಮಾಡ್ಕೊಂಡಿದ್ರ ಸರ್, ಸಿದ್ಧತೆ ಮಾಡ್ಕೊಂಡಿದ್ರ?
ಅಲ್ಲ ಸರ್. ಬರ್ತಾರೆ, 50 ಜನಕ್ಕೂ ಓಡಿಸ್ತೀನಿ, ಅದೆಲ್ಲ ವಿಡಿಯೋ ಇದೆ, ಆಡಿಯೋ ಇದೆ, ಕೊಡ್ತೀನಿ ಅದನ್ನು. ಹಿಂಗೆಲ್ಲ ಮಾಡಿದ್ರೆ ನಾಗಮಂಗ್ಲಕ್ಕೆ ಬರಬಾರ್ದು ಅಂತ ಇದೆ. ನನಗೆ ಬರಬಾರ್ದಾ ನಾಗಮಂಗ್ಲಕ್ಕೆ? ನೀವು ಹೇಳಿ ಸ್ವಾಮಿ.
ಅಲ್ಲ, ಯಾವ ಪೊಲೀಸ್ನವ್ರು ಬಂದಿದ್ರು ಸರ್? ಬೆಂಗಳೂರು ಅಥವಾ ಇಲ್ಲಿ?
ಇಲ್ಲಿ ಅವರು ಇಲ್ಲಿ ಆಗಿಲ್ಲ ಅಂದ್ಬಿಟ್ಟು ಅಲ್ಲಿ ಅಟೆಂಪ್ಟ್ ಮಾಡಿರೋದು.
ಇಲ್ಲಿ
ಇದು 3 ಸಲ ಇದೆ, ನನ್ನ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಇದೆ. ನಾನು ಇವಾಗ NHRC ಕೊಟ್ಟಿದ್ದೀನಿ, ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ಗೆ ಬರಿತಾ ಇದ್ದೀನಿ, ಹೈಕೋರ್ಟ್ ಚೀಫ್ ಜಸ್ಟಿಸ್ಗೆ ಬರಿತಾ ಇದ್ದೀನಿ, ಗವರ್ನರ್ಗೆ ಬರಿತಾ ಇದ್ದೀನಿ. ಇದು ಫೇಕ್ ಕೇಸ್, ಪಕ್ಕಾ ಫೇಕ್ ಕೇಸ್. ಒಂದೇ ಒಂದು ನೀವು ಮೀಡಿಯಾದವರು ಒಂದು ನನಗೆ ಅರ್ಥ ಆಗ್ತಾ ಇಲ್ಲ, ಆಗೋದು ಮಾತ್ರ ಬರೀತೀರಾ. ಅವನು ಬ್ಲೀಡಿಂಗ್ ಆಗಿದ್ರೆ ಒಂದು ಫೋಟೋಸ್ ಯಾರು ಇರಬೇಕು, ನೀವು ತಗೊಳ್ಳಿ ಎಲ್ಲಾದರೂ ಒಂದು ಫೋಟೋಸ್ ಇದ್ದರೆ ನೀವು ತೆಗೆದು ತೋರಿಸಿದ್ರೆ ನೀವು ಹೇಳಿದ್ರೆ ನಾನು ಬದ್ಧ. ಒಂದು ಸ್ಕ್ರ್ಯಾಚ್ ಆಗಿಲ್ಲ
ಸಮಾಜ ಸೇವೆನೇ ನಿಮ್ಗೆ ಏನಾರು ಈ ಹೇಳಿಕೆಗೆ ಏನಾರು ಮುಳ್ಳಾಗ್ತೈತಾ ಅಂತ?
ಅಲ್ಲ, ಅದು 100% ಈ ಸಮಾಜ ಸೇವೆ ಮಾಡಬಾರ್ದು, ಮುಂದಿನ ದಿನಗಳಲ್ಲಿ ಇವ್ರಿಗೆ ಉಳಿಗಾಲ ಇಲ್ಲ ಅಂದ್ಬಿಟ್ಟೆ ಮಾಡ್ತಾ ಇರೋದು, ನನ್ನ ಟಾರ್ಗೆಟ್ ಮಾಡ್ತಾ ಇರೋದು.
ನಾಗಮಂಗಲಕ್ಕೆ ಬರಬಾರ್ದು ಅಂತ.
ನಾಮಂಗ್ಳು ಬರಬಾರ್ದು ಅಂತಾನೆ. ನಮ್ಮ ಇನ್ನೇನೋ ಕ್ವಶನ್ಸ್ ಲಾಯರ್ ಕೇಳಂಗಿದ್ರೆ ಕೇಳಿ.
ಅಲ್ಲ, ಕಾಂಗ್ರೆಸ್ ಇಂದ ನಿಮ್ಗೆ ಏನಾದ್ರು ಆಫರ್ ಏನಾದ್ರು
2-3 ಸಲ ಬಂದಿದೆ,
ಏನ್ ಹೇಳಿದ್ರು?
ನಾನು ರಿಜೆಕ್ಟೆಡ್.
ಏನೋ ದುಡ್ಡು ಕಾಸು ಕೊಡ್ತೀನಿ ಅಂದಿದ್ರ ಸರ್?
ನಾನೇ ಕೊಟ್ಟು ಮಾಡೋನು, ನಾನು ಯಾರ ಹತ್ರ ಇಸ್ಕೊಳ್ಳೋನು, ನಮ್ದೇನಿದ್ರು ಹಿಂಗೆ
ಅಲ್ಲ, ಕಾಂಗ್ರೆಸ್ ಅವ್ರು ಹೇಳ್ತಾ ಇರ್ತಾರೆ 100 ಕೋಟಿ 50 ಕೋಟಿ ಅಂತ, ನಿಮ್ಗೆ ಏನಾರು ಆಫರ್ ಇಕ್ಕಿದ್ರ?
ಅಲ್ಲ ಇಕ್ಕಿದ್ರು, ಅದನ್ನೆಲ್ಲ ಅನವಶ್ಯಕ, ಪ್ರೂವ್ ಇಲ್ಲ, ಮಾತಾಡೋದು ವೇಸ್ಟ್.
ಈ ಕುಮಾರಸ್ವಾಮಿ ಅವ್ರ ಜೊತೆ ಇದ್ದೀರಿ ಅಂದ್ಬಿಟ್ಟು ಏನಾರು ನೂಕ್ಲಾಗು ಅಂತ ಏನಾರು ಹೇಳಿದ್ರ ನಿಮ್ಗೆ?
ಅಲ್ಲಲ್ಲ, ನ್ಯೂಟ್ರಲ್ ಅಲ್ಲ, ಟಾರ್ಚರ್ ನೋಡಿ. ನಾನು ಮೂರ್ತಿ ವರ್ಡ್ 8 15 ಕೇಸು ಇದುವರೆಗೂ ಕ್ವಾಶ್ ಮಾಡ್ಕೊಂಡ್ಬಂದಿದ್ದೀನಿ ಅಂದರೆ ಟ್ರಯಲೇ ಇಲ್ಲ.
ಟ್ರಯಲೇ ಇಲ್ಲ ಇದುವರೆಗೂ.
ಸರ್, ಈಗ ಪೊಲೀಸ್ ಇಲಾಖೆ ವಿರುದ್ಧ ಏನಾದ್ರು ನೀವು ಇದಕ್ಕೆ ಹೋಗ್ತೀರಾ?
1000% ಆಲ್ರೆಡಿ ಕೆಲಸ ನಡೀತಾ ಇದೆ. ಪೊಲೀಸ್ ಇಲಾಖೆ ಎಲ್ಲ, especially inspector, DYSP, DCP, IG. ಅಲ್ಲ ರೀ, ಕಂಪ್ಲೇಂಟು ಅಲ್ಲಿ ಹೊಡೆದ ಇಲ್ಲಿ ಹೊಡೆದ ಅಂತ ಹೊಡಿದು ಹೇಳ್ತಾ ಇದ್ದಾರೆ. ಒಂದು ಏಟ್ ಇಲ್ಲ, ಕಂಪ್ಲೇಂಟೇ ಇಲ್ಲ, MLC ಇಲ್ಲ, ಇಲ್ಲೇನೋ ಹೇಳ್ತಾರೆ ಅಲ್ಲೇನೋ ಮಾಡ್ತಾರೆ ಅಂದ್ರೆ ಏನ್ರಿ ಅರ್ಥ? ನಾಳೆ ನನಗೆ ಇವತ್ತು ನನಗಾಗಿದೆ, ನಾಳೆ ನಿಮ್ಮಲ್ಲಿ ಯಾರಿಗಾರು ಆಗ್ಬೋದು.
ಅಂದ್ರೆ ಅವ್ರ ವಿರುದ್ಧ ದೂರು.
ಬಾರ್ದು, ಊರು ಬಿಡಬೇಕು. ಈ ಒಬ್ಬ ವ್ಯಕ್ತಿ ಇದ್ದಾನೆ, ಇವಾಗ ಮನ್ಮೂಲ್ ಎಲೆಕ್ಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾನೆ. ಅವನು ಹೇಳ್ತಾ ಇದ್ದ, ಆವಾಗ ನನಗೆ ಪರಿಚಯ, ಆವಾಗ ಸ್ನೇಹಿತರು ಹೇಳ್ತಾರೆ, ನೀವು ಊರಿಗೆ ಬರಬೇಡಿ, ಏನಕ್ಕೆ ಮಾಡ್ತೀರಾ ಇವ್ರಿಗೆಲ್ಲ ಅಂತ.
ಯಾವ ಪಾರ್ಟಿಯಿಂದ ಸ್ಪರ್ಧಿಸಿದ್ದಾರೆ ಸರ್ ಇವಾಗ?
ಕಾಂಗ್ರೆಸ್ಸಿಂದ ಮಾಡಿದ್ದಾರೆ.
ಅಂದರೆ ನಿಮ್ಮನ್ನ ಕಾಂಗ್ರೆಸ್ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ.
ಆ್ಯಂಡ್ 1000 ಎಷ್ಟು ಪರ್ಸೆಂಟ್ ಇದೆ ಅಷ್ಟು ಪರ್ಸೆಂಟು ಅವರೇ. ಸರ್, ಸರ್ಕಾರಕ್ಕೆ ಮುಜುಗರ ಆಗಿದೆ ಇವಾಗ, ಹೈಕೋರ್ಟಿಂದ ಚಿಮಾರಿ ಹಾಕಿದ್ದಾರೆ. ಇನ್ನೇನಾಗ್ತದೆ? ಯಾರಾದರೂ 72 ಅವರ್ಸ್ಗೆ 307 and arms act release ಆಗೋ ಚಾನ್ಸೇ ಇಲ್ಲ. ತುರ್ತು ವಿಚಾರಣೆ, ತುರ್ತು ಆದೇಶ.
307 ಕೊಡೋಕ್ಕೆ ಬರಲ್ಲ ಅಲ್ಲ.
ಅಲ್ಲ ರೀ, ಇವತ್ತು ನಾಳೆ ನಮ್ಗಾಗ್ಬೋದು ರೀ, ನಾಳೆ ನಿಮ್ಮ ಮಕ್ಳಿಗೂ ಆಗ್ತಾರೆ ರೀ, ಟಾರ್ಗೆಟ್ ಮಾಡ್ತಾರೆ ರೀ. ಸಮಾಜನ ಉತ್ತಮ ಸಮಾಜ ಅಂತೀರಾ, ನೇರ ನಿಟ್ಟ ದಿನಂತರ ಅಂತೀರಾ, ಏನು?
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.